Very good evening. 2024ರ PDO, VAO ಮತ್ತು KAS ಪರೀಕ್ಷಾ ತಯಾರಿಗಾಗಿ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂತೆ ನಮ್ಮ ಎಕ್ಸಾಮಲ್ಲಿ ಕೃತಕ ಬುದ್ಧಿಮತ್ತೆ, ಹೌದಾ, ಕೃತಕ ಬುದ್ಧಿಮತ್ತೆಯಿಂದ ತಯಾರಿಸಿದಂತಹ ರೋಬೋಟ್ ಇವುಗಳ ಬಗ್ಗೆ ಒಂದು ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆ ಇದೆ. ಅದಕ್ಕೆ ಸಂಬಂಧಿಸಿದಂತಹ ಪ್ರಚಲಿತ ಘಟನೆಗಳನ್ನು ನಿಮ್ಮ ಜೊತೆ ಶಾರ್ಟಾಗಿ ಡಿಸ್ಕಸ್ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗಾದರೆ ಸ್ಟಾರ್ಟ್ ಮಾಡೋಣ. ಗೂಗಲ್ ಡೀಪ್ ಮೈಂಡ್ ಮತ್ತು ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿಯವರು, ಹೌದಾ, ಏನಪ್ಪ ಅಂದರೆ ಹ್ಯೂಮನಾಯ್ಡ್ ರೋಬೋಟನ್ನು, ಮಾನವ ಆಧಾರಿತ ರೋಬೋಟನ್ನು ತಯಾರಿಸಿದ್ದಾರೆ. ಅದರ ಹೆಸರು ಮೊಬೈಲ್ ಅಲೋಹ, ಹೌದಾ? ಮೊಬೈಲ್ ಅಲೋಹ. ಚಿತ್ರದಲ್ಲಿ ನೀವು ಏನು ಕಾಣ್ತಾ ಇದ್ದೀರಾ, ಅದು ಮೊಬೈಲ್ ಅಲೋಹ, ಒಂದು ಹ್ಯೂಮನಾಯ್ಡ್ ರೋಬೋಟ್ ಅದು, ಹೌದಾ? ಮಾನವ rupee robot. Next, a woman robot astronaut named Vyommitra will fly into space ahead of ISRO. ಇಸ್ರೋದವರು ಏನು ಮಾಡಿದಾರಪ್ಪ ಅಂದರೆ ಒಂದು ಮಹಿಳಾ ರೋಬೋಟನ್ನು ಗಗನಯಾನಿಯಾಗಿ ತಯಾರಿಸಿದಾರ, ಹೌದಾ, ವ್ಯೋಮಮಿತ್ರ ಅಂಥೇಳಿ. ಇದು ಏನಪ್ಪ ಅಂದರೆ ಗಗನಯಾನ ಮಿಷನ್ ಏನು 2024ರಲ್ಲಿ ಹಾಕೋದಿದ್ದಿಲ್ಲ, ಆ ಗಗನಯಾನ ಮಿಷನ್ಗೆ ಸಂಬಂಧಪಟ್ಟಂತೆ ಈ ವುಮನ್ ರೋಬೋಟ್ ಆಸ್ಟ್ರೋನಾಟನ್ನು ತಯಾರಿಸಿದ್ರೆ ವ್ಯೋಮಮಿತ್ರ ಅನ್ನೋದ್ರ ಹೆಸರು. Vyommitra is a female humanoid, okay, ಮಹಿಳಾ ಹ್ಯೂಮನಾಯ್ಡು, something that has an appearance resembling human but robotic, built by ISRO. ಹೌದಾ? ಮಹಿಳೆ ಥರ ಕಾಣಿಸ್ತದ, ಹೌದಾ? ಮಹಿಳೆ ಥರ ಕಾಣಿಸ್ತದ, ಆದರೆ ಮಹಿಳೆ ಅಲ್ಲ, ಅದೊಂದು ರೋಬೋಟು, ಹೌದಾ? ಇಸ್ರೋದಿಂದ, ಇಂಡಿಯನ್ ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನ್ನಿಂದ ತಯಾರಿಸಲ್ಪಟ್ಟಿದೆ. Why has she built? She has been built for ISRO for first unmanned Gaganyaan mission, ಹೌದಾ? ಏನಪ್ಪ ಅಂದರೆ ಗಗನಯಾನ ಮಿಷನ್ 2024ರಲ್ಲಿ ಏನು ನಡೆಯೋದಿಲ್ಲ, ಅದಕ್ಕೋಸ್ಕರ ಅದನ್ನು ತಯಾರಿಸಿದ್ದಾರೆ. Woman robot astronaut Vyommitra will fly into space ahead of ISRO ambitious Gaganyaan mission. ಹೌದಾ? ಏನು 2024ರಲ್ಲಿ ಏನು ಸಾಧ್ಯ, ಪ್ರೊಬೆಬಲಿ, ಅದು ಗ್ಯಾರಂಟಿ ಇಲ್ಲ. ವ್ಯೋಮಮಿತ್ರ ಅನ್ನೋ ಒಂದು ಮಹಿಳಾ ರೋಬೋಟನ್ನು ಗಗನಕ್ಕೆ ಕಳಿಸ್ಕೊಡುವಂತಹ ಒಂದು ಪ್ರಯತ್ನದಲ್ಲಿ ಇಸ್ರೋ ಇದೆ. ಇನ್ನು ಹೋಮೋಸೆಫ್ ಆಟಮ್. ಹೋಮೋಸೆಫ್ ಆಟಮ್ ಅನ್ನೋದು ಏನಪ್ಪ ಅಂದರೆ IIT Madras ಅವರು ತಯಾರಿಸಿದಂತಹ ಒಂದು ಇನ್ಕ್ಯುಬೇಟ್ರು, ಹೌದಾ? ಇದೇನಪ್ಪ ಅಂದರೆ ಭಾರತದ ಮೊದಲ ಸೆಪ್ಟಿಕ್ ಟ್ಯಾಂಕ್ ಕ್ಲೀನಿಂಗ್ ರೋಬೋಟ್ ಇದು, ಹೌದಾ? ಸೆಪ್ಟಿಕ್ ಟ್ಯಾಂಕ್ ಕ್ಲೀನಿಂಗ್ ರೋಬೋಟ್ ಇದು, ಹೌದಾ? ಹೋಮೋಸೆಫ್ ಆಟಮ್ ಅಂತ ಇದನ್ನು ಕರೀತಾರೆ. Developed by the startup named Solinas, okay, is India's first septic tank or manhole cleaning robot. ಯಾಕಂದರೆ ಮ್ಯಾನ್ ಹೋಲ್ಗಳನ್ನು, ಈ ಸಿಟಿಗಳಲ್ಲಿರುವಂಥ ದೊಡ್ಡ ದೊಡ್ಡ ಮ್ಯಾನ್ ಹೋಲ್ಗಳನ್ನು ಕ್ಲೀನ್ ಮಾಡಲಿಕ್ಕೆ ಮನುಷ್ಯರು ಇಳಿದು ಅಥವಾ ಕೊಚ್ಚೆಯಲ್ಲಿ ಅದು ತುಂಬ ಪ್ರೊಟೆಸ್ಟ್ಗೆ ಕಾರಣ ಆಗ್ತಾ ಇತ್ತು. ಜನರನ್ನ ಇಳಿಸೋದು ತಪ್ಪು ಅಂತ ಸುದ್ದಿ ಆಗ್ತಾ ಇತ್ತು. ಅದಕ್ಕೆ ಮ್ಯಾನ್ ಹೋಲ್ಗಳನ್ನು ಅಥವಾ ಸೆಪ್ಟಿಕ್ ಟ್ಯಾಂಕ್ಗಳನ್ನು ಕ್ಲೀನ್ ಮಾಡಲಿಕ್ಕೆ, ಹೌದಾ, IIT Madras ಮತ್ತು ಏನು ಸ್ಟಾರ್ಟಪ್ ಸೋಲಿನಾ ಇವರ ಸಹಯೋಗದಲ್ಲಿ ಏನಪ್ಪ ಅಂದರೆ ಹೋಮೋಸೆಫ್ಯಾಟಮ್ ಅನ್ನೋದು ಒಂದು ರೋಬೋಟ್ ತಯಾರಾಗಿದೆ. Next, Union Minister Doctor Jitendra Singh Tomar, ಹೌದಾ? Union Minister Doctor Jitendra Singh launched the AI supported telemedicine mobile clinic. ಏನಪ್ಪ ಅಂದರೆ ಜಿತೇಂದ್ರ ಸಿಂಗ್ ತೋಮರ್ ಅವರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ನಾನು ಹೇಳಿದ್ನಲ್ಲ, ಕೃತಕ ಬುದ್ಧಿಮತ್ತೆ, ಹೌದಾ? ಇದನ್ನು ಸಪೋರ್ಟ್ ಮಾಡುವಂಥ ಒಂದು ಟೆಲಿಮೆಡಿಸಿನ್ ಮೊಬೈಲ್ ಕ್ಲಿನಿಕನ್ನು, ಅಂದರೆ ಏನೋ ಊರು ಊರುಗಳಿಗೆ ಇದು ಸುತ್ತಾ ಇರ್ತದೆ, ಚಲಿಸ್ತಾ ಇರ್ತದೆ ಅಂತ ಟೆಲಿಮೆಡಿಸಿನ್ ಕ್ಲಿನಿಕನ್ನು ಸ್ಥಾಪಿಸಿದ್ದಾರೆ, ಹೌದಾ? ಆರೋಗ್ಯ ಡಾಕ್ಟರ್ ಆನ್ ವೀಲ್ಸ್ ಅಂತ ಇದಕ್ಕೆ ಹೆಸರು ಕೊಟ್ಟಿದ್ದಾರೆ. ಆರೋಗ್ಯ ಡಾಕ್ಟರ್ಸ್ ಆನ್ ವೀಲ್ಸ್ ಅಂತ ಅದಕ್ಕೆ ಹೆಸರು ಕೊಟ್ಟಿದ್ದಾರೆ. ಇದನ್ನು ಉದಯಪುರ್, ಜಮ್ಮು ಕಾಶ್ಮೀರದಲ್ಲಿ ಲಾಂಚ್ ಮಾಡಲಾಗಿದೆ. ನೆಕ್ಸ್ಟ್, ಕೃತ್ರಿಮ AI, artificial intelligence become the India's first, Krutrim AI become the India's first AI startup to reach unicorn status. ಇದು ಭಾರತದ ಏನಪ್ಪ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸ್ಟಾರ್ಟಪ್ಪು ಯುನಿಕಾರ್ನ್ ಸ್ಟೇಟಸ್ಗೆ ಹೋಗಿದೆ. ಯಾವುದು? ಕೃತ್ರಿಮ AI. ಇನ್ನು ಗೂಗಲ್ ಏನು ಮಾಡಿದೆಯಪ್ಪ ಅಂದರೆ ಒಂದು ಏನೋ AI video model ಲುಮಿರೆ ಅಂತ, ಲುಮಿರೆ, ಹೌದಾ, ಅನ್ನೋದನ್ನು ಲಾಂಚ್ ಮಾಡ್ತಾ ಇದೆ ಅಂತ ಅನೌನ್ಸ್ ಮಾಡಿದೆ, ಹೌದಾ? ಇದರ ಫೀಚರ್ಸ್ ಏನಿರ್ತಾವ ಇನ್ನೂ ಬಂದ ಮೇಲೆ ಗೊತ್ತಾಗಬೇಕು. Google announced the launch of its AI video model, ಹೌದಾ, ಲಮೈರಿ. ಡಿಜಿಟಲ್ ಯೂನಿವರ್ಸಿಟಿ ಕೇರಳ, ಹೌದಾ? ಭಾರತದಲ್ಲಿ Digital University Kerala introduce the silicon proven AI chip, Kerali AI chip. ಕೇರಳದವ್ರು ಏನು ಮಾಡಿದ್ದಾರೆ ಅಂದರೆ, ಡಿಜಿಟಲ್ ಯೂನಿವರ್ಸಿಟಿ ಕೇರಳ ಇವರು ಏನಪ್ಪ ಅಂದರೆ ಕೇರಳಿ AI chip ಅಂತ ಒಂದು ಹೊಸ ಚಿಪ್ಪನ್ನು ಬಿಡುಗಡೆ ಮಾಡಿದ್ದಾರೆ. ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಧಾರದ ಮೇಲೆ ಕೆಲಸ ಮಾಡ್ತದೆ. AI, ಕೃತಕ ಬುದ್ಧಿಮತ್ತೆಯ ಆಧಾರದ ಮೇಲೆ ಕೆಲಸ ಮಾಡ್ತದೆ. ಇನ್ನು AIIMS, All India Institute of, ಹೌದಾ, All India Institute of Medical Science, Delhi, in collaboration with CDAC, ಹೌದಾ, ಸಿಡ್ಯಾಕ್ನವ್ರ ಜೊತೆ ಕೂಡಿ, ಸಿಡ್ಯಾಕ್ ಪುಣೆಯಲ್ಲಿದೆ, ಅವ್ರ ಜೊತೆ ಕೂಡಿ AI ಆಧಾರಿತ AI ಪ್ಲಾಟ್ಫಾರ್ಮನ್ನು ಬಳಸ್ಕೊಂಡು I oncology AI ಅಂತ ಒಂದು ವೆಬ್ಸೈಟನ್ನು ಪ್ರಾರಂಭಿಸಿದ್ದಾರೆ. ಆಂಕಾಲಜಿ, ಹೌದಾ, ಕ್ಯಾನ್ಸರ್ಗೆ ಸಂಬಂಧಪಟ್ಟಿದ್ದು I oncology, ಹೌದಾ? ಅಂದರೆ ಕ್ಯಾನ್ಸರ್ನ ಚಿಕಿತ್ಸೆಗಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಇನ್ನು ಮುಂದೆ ಬಳಸ್ಕೊಳ್ಳಾಗ್ತದೆ. ಮೈಕ್ರೋಸಾಫ್ಟ್ ಏನಪ್ಪ ಅಂದರೆ ಅಡ್ವಾಂಟೇಜ್ ಇಂಡಿಯಾ ಅಂತ ಒಂದು ಪ್ರೋಗ್ರಾಮನ್ನು ಸ್ಟಾರ್ಟ್ ಮಾಡಿದ್ದಾರೆ. ಈ ಪ್ರೋಗ್ರಾಮ್ನ ಅಡಿಯಲ್ಲಿ 2 ಮಿಲಿಯನ್ ಇಂಡಿಯನ್ಸ್ಗೆ AI ಸ್ಕಿಲ್ಸನ್ನು 2025ರ ಹೊತ್ತಿಗೆ ಕಲಿಸ್ಕೊಡುವಂಥ ಗುರಿಯನ್ನು ಹೊಂದಿದ್ದಾರೆ. ಯಾರು? ಮೈಕ್ರೋಸಾಫ್ಟ್ನವರು, ಹೌದಾ? ಅಡ್ವಾಂಟೇಜ್, ಟೇಜಿನ ಮಿಡಲಲ್ಲಿ ಐ ಏನಿದೆ ಅದು I stands for India. Advantage India ಅನ್ನೋ ಪ್ರೋಗ್ರಾಮನ್ನು ಮೈಕ್ರೋಸಾಫ್ಟ್ದವ್ರು ಸ್ಟಾರ್ಟ್ ಮಾಡಿದ್ದಾರೆ. ಭಾರತದಲ್ಲಿರುವಂಥ 2 ಮಿಲಿಯನ್ ಇಂಡಿಯನ್ಸ್ಗೆ AI ಸ್ಕಿಲ್ಸನ್ನು 2025ರ ಹೊತ್ತಿಗೆ ಕಲಿಸ್ಕೊಡುವಂಥ ಪ್ರೋಗ್ರಾಮ್ ಇದಾಗಿದೆ. Next, Google declared the establishment of an AI center of excellence. Google declared the establishment of an AI center of excellence at IIT Nagpur. IIT ನಾಗ್ಪುರದಲ್ಲಿ AI centre of ಎಕ್ಸಲೆನ್ಸ್ನ ಸ್ಥಾಪಿಸಬೇಕಂತ Google ಏನು ಮಾಡಿದೆ ಅಂದರೆ ಘೋಷಿಸ್ಕೊಂಡಿದೆ. Next, the Ministry of Road Transport and Highways, ಹೌದಾ? ಕೇಂದ್ರ ಸರ್ಕಾರದ ಏನಪ್ಪ ಅಂದರೆ ರೋಡ್ ಟ್ರಾನ್ಸ್ಪೋರ್ಟು ಮತ್ತು ಹೈವೇಸ್ ಅಡಿಯಲ್ಲಿ ಐ ರಾಸ್ತೆ ಇನಿಷಿಯೇಟಿವ್, ಹೌದಾ? ಐ ರಾಸ್ತೆ ಅಂತ ಒಂದು ಇನಿಷಿಯೇಟಿವ್ನ ಪ್ರಾರಂಭ ಮಾಡಲಾಗಿತ್ತು, ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಗಿತ್ತು. ಅದೇನಪ್ಪ ಅಂದರೆ 9ನೇ ಗೌಟೆಕ್ ಅವಾರ್ಡ್ ಆಫ್ ದುಬೈ, ಹೌದಾ? 9ನೇ GovTech Award in Dubai ಅನ್ನು ಗೆದ್ದುಕೊಂಡಿದೆ, ಹೌದಾ? AI powered government services. ಇದೇನು ಐ ರಿಸ್ತೆ ಇತ್ತಲ್ಲ, ಇದು ಯಾವ ಆಧಾರದ ಮೇಲೆ ಕೆಲಸ ಮಾಡ್ತಿತ್ತಪ್ಪ ಅಂದರೆ AI powered, AI ಆಧಾರದ ಮೇಲೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆದ ಕೃತಕ ಬುದ್ಧಿಮತ್ತೆ ಆಧಾರದ ಮೇಲೆ ಏನಪ್ಪ ಅಂದರೆ ಗೌರ್ಮೆಂಟ್ ಸರ್ವಿಸಸನ್ನು ಜನರಿಗೆ ಒದಗಿಸುವಂಥ ಕೆಲಸ ಮಾಡ್ತಿತ್ತು. ಅದಕ್ಕೆ ಇದು ಏನಪ್ಪ ಅಂದರೆ ನೈನ್ತ್ ಗೌ ಟೆಕ್ ಅವಾರ್ಡ್ ಅನ್ನು ಪಡ್ಕೊಂಡಿದೆ. ಇದು ಅವಾರ್ಡ್ಗಳನ್ನ ಎಲ್ಲಿ ಕೊಟ್ಟಿದ್ರು? ದುಬೈಲಿ ಕೊಟ್ಟಿದ್ರು. ಐ ರಾಸ್ತೆ ಅನ್ನುವಂಥ ಒಂದು programme, the Ministry of Road Transport and Highways. Next, OpenAI launched the text to video, ಹೌದಾ? OpenAI launched the text to video AI model Sora, ಹೌದಾ? ಆ AI ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಮಾಡೆಲ್ನ ಹೆಸರು ಏನಪ್ಪ ಅಂದರೆ ಸೋರಾ, ಹೌದಾ? OpenAI launched the text to video AI model Sora, ಹೌದಾ? ಅದರ ಲಾಂಚ್ ಪ್ರೋಗ್ರಾಮ್ನ ಫೋಟೋ ನೋಡ್ತಾ ಇದ್ದಾರೆ ಕೆಳಗಡೆ. Next, iCreate signed an what MOU, memorandum of understanding ಅಂತ ಕರಿತೀವಿ, ಒಡಂಬಡಿಕೆ. I create ಏನಪ್ಪ ಅಂದರೆ ಒಂದು ಒಡಂಬಡಿಕೆಯನ್ನು ಸೈನ್ ಮಾಡ್ಕೊಂಡಿದೆ. ಯಾವುದ್ರ ಜೊತೆಗೆಪ್ಪ ಅಂದರೆ ಮೈಕ್ರೋಸಾಫ್ಟ್ನೊಂದಿಗೆ. ಓಕೆ, ಏನು ಲಾಂಚ್ ಮಾಡ್ತಾ ಇದ್ದಾವಪ್ಪ ಅಂದರೆ IMPL AI program in India, IMPEL AI program in India. Next, Assert AI unveiled Pratham, the world's first no code computer vision platform, ಹೌದಾ? No code computer vision platform, ಹೌದಾ? ಯಾವುದೇ ಕೋಡನ್ನು ಬಳಸದೆ ಕಂಪ್ಯೂಟರ್ನ ನೋಡುವಂಥ ಒಂದು ಪ್ಲ್ಯಾಟ್ಫಾರ್ಮನ್ನು, ಹೌದಾ, ಪ್ರಥಮ್ ಅನ್ನೋ ಏನಪ್ಪ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತಂತ್ರವನ್ನು ಬಳಸ್ಕೊಂಡು ಮಾಡಲಾಗ್ತಾ ಇದೆ, ಹೌದಾ? ಪ್ರಥಮ್ ಅನ್ನೋದನ್ನ ನೆನ್ಪಿಡ್ರಿ. Assert AI unveiled Pratham, the world's first no code computer vision platform. Assert AI ಅನ್ನೋದು ಒಂದು ಸಂಸ್ಥೆ. ಅದೇನು ಮಾಡಿದೆ? ಪ್ರಥಮ್ ಅನ್ನುವಂಥ ಒಂದು ಪ್ರೋಗ್ರಾಮನ್ನು ತಯಾರಿಸಿದೆ. ಆ ಪ್ರೋಗ್ರಾಮನ್ನು ಬಳಸ್ಕೊಂಡು, ಪ್ರೋಗ್ರಾಮ್ ಅಥವಾ ಸಾಫ್ಟ್ವೇರನ್ನು ಬಳಸ್ಕೊಂಡು ನೋ ಕೋಡ್ ಕಂಪ್ಯೂಟರ್ ವಿಷನ್ ಪ್ಲ್ಯಾಟ್ಫಾರ್ಮನ್ನು ವರ್ಲ್ಡ್ಸ್ ಫಸ್ಟ್ ಇದು.
Centre for Development of Telematics, C DOT ಅಂತ ಕರಿತೀವಿ. Centre for Development of Telematics, C DOT ಅಂತ ಕರಿತೀವಿ, received the first prize in innovation in AI, received the first prize in innovation in AI at the Aegis Graham Bell Awards for its ASTR project. ಹೌದಾ? ಸಿ ಡಾಟ್ ಅನ್ನೋದು ಫಸ್ಟ್ ಪ್ರೈಸನ್ನು ಪಡ್ಕೊಂಡಿದೆ, ಹೌದಾ, ಇನೋವೇಷನ್ ಇನ್ ಎಐಯಲ್ಲಿ. ಆಮೇಲೆ ಈ ಕಾರ್ಯಕ್ರಮ ಎಲ್ಲಿ ನಡೀತಪ್ಪ ಅಂದರೆ Aegis Graham Bell Awards, Aegis Graham Bell Awards ನಡೆದಲ್ಲ, ಆ ಕಾರ್ಯಕ್ರಮದಲ್ಲಿ ಈ ಪ್ರಶಸ್ತಿನ ಫಸ್ಟ್ ಪ್ರೈಸನ್ನು ಕೊಡಲಾಗಿದೆ. ಇನ್ನು Google DeepMind launched the generative AI model Genie. Google DeepMind launched the generative AI model Genie. ಹೌದಾ? ಅದರ ಸಿಂಬಲ್ ನೋಡಿ ಕೆಳಗೆ ಕೊಡಲಾಗಿದೆ, ಗೋ ಗೂಗಲ್ ಡೀಪ್ ಮೈಂಡ್ ಅಂತಿದೆ, ಹೌದಾ? ಜೀನಿ ಏನು ಬೇಡಿದ್ದನ್ನು ಕೊಡುವಂತಹ ಒಂದು ಕಥೆಯಲ್ಲಿ ಬರುವಂಥ, ಅಲಾವುದ್ದೀನ್ ಕಥೆಯಲ್ಲಿ ಬರುವಂತಹ ಒಂದು ಲ್ಯಾಂಪ್ ಅದು. ಹಾಗಾದರೆ Google DeepMind launched the generative AI model Genie ಅಂತ ಹೆಸರು ಕೊಟ್ಟಿದ್ದಾರೆ ಅದಕ್ಕೆ. PiBot is the first humanoid pilot in the world. PiBot ನೋಡ್ರಿ, ಇದು ರೋಬೋಟ್ ಅಲ್ಲ. PiBot is the first humanoid pilot in the world. ಹೌದಾ? ಏನಪ್ಪ ಅಂದರೆ ವಿಮಾನವನ್ನು ಚಲಿಸ್ತಕ್ಕಂತಹ ರೋಬೋಟ್ಗೆ ಪೈಬಾಟ್ ಅಂತ ಕರೀತಾರೆ. ಇದನ್ನೇನಪ್ಪ ಅಂದರೆ ಕೈಸ್ಟ್ ಅಂತ ಬರ್ತದೆ. KAIST, Korea Advanced Institute of Science and Technology, KAIST ಏನು ಮಾಡಿದೆ ಅಂದರೆ ಇದನ್ನು ರಿಸರ್ಚ್ ಮಾಡಿದೆ. India's first AI driven anti drone system. India's first AI driven anti drone system ಇಂಡಿಯಾದಲ್ಲಿ ಆಲ್ರೆಡಿ ಇದೆ, ಆರ್ಮಿ ಹತ್ರ, ಡಿಫೆನ್ಸ್ ಸಿಸ್ಟಮ್ ಹತ್ರ. ಆದರೆ ಎಐ ಡ್ರೈವನ್, ಕೃತಕ ಬುದ್ಧಿಮತ್ತೆ, ತನ್ನಿಂತಾನೇ ಕೆಲಸ ಮಾಡೋದು. ಫಾರ್ ಎಕ್ಸಾಂಪಲ್, ಅದನ್ನು ಯಾರೂ ನಿರ್ವಹಿಸುವಂಥ ಅವಶ್ಯಕತೆ ಇಲ್ಲ. ಅದೇ ಇಂದ್ರಜಾಲ ಆಲ್ರೆಡಿ ನಮ್ಮ ಏನಪ್ಪ ಅಂದರೆ ರಕ್ಷಣಾ ವ್ಯವಸ್ಥೆಯಲ್ಲಿ ಅಳವಡಿಸ್ಕೊಳ್ಳಲಾಗಿದೆ, ಹೌದಾ? ಇಂದ್ರಜಾಲ ಎಲ್ಲಿ ನಮ್ಮ ಸೀಮೆಗಳಲ್ಲಿ ಬೇರೆ ದೇಶಗಳಿಂದ ಬರುವಂತಹ ಏನಪ್ಪ ಅಂದರೆ ಈ ಡ್ರೋನ್ಗಳಿರ್ತಾವಲ್ಲ, ನಮ್ಮ ಏನೋ ರಕ್ಷಣಾ ವ್ಯವಸ್ಥೆ ಮತ್ತು ನಮ್ಮ ಚಲನವಲನಗಳ ಮೇಲೆ ಕಣ್ಣಿಡಲಿಕ್ಕೆ ಏನು ಡ್ರೋನ್ಗಳು ಬಂದಿರ್ತಾವಲ್ಲ, ಅದನ್ನು ಹೊಡೆಯೋದು ಸೈನಿಕರಿಗೆ ತುಂಬ ಕಷ್ಟದ ಕೆಲಸ ಆಗ್ತಿತ್ತು. ಯಾವತ್ತೂ ಅದ್ರ ಮೇಲೆ ಗಮನ ಇಡಬೇಕಾಗ್ತಿತ್ತು. ಆದರೆ AI driven anti drone system ಇಂದ್ರಜಾಲ ಅಂತ ಏನು ಮಾಡಿದಾರಲ್ಲ, ಇದು ಏನಪ್ಪ ಅಂದರೆ ಹೊರಗಡೆಯಿಂದ ಬರುವಂತಹ ಡ್ರೋನ್ಗಳನ್ನು ಗುರುತಿಸಿ ಅವುಗಳನ್ನು ಹೊಡೆದುರುಳಿಸುವಂಥ ಕೆಲಸ ಯಾವುದು? ಇಂದ್ರಜಾಲ, ಹೌದಾ, ಮಾಡ್ತದೆ. ಹಾಗಾದರೆ ಇದನ್ನು ಎಲ್ಲಿ ಮಾಡಿದ್ರಪ್ಪ ಅಂದರೆ ಗ್ರೀನ್ ರೋಬೋಟಿಕ್ಸಲ್ಲಿ. India's first AI driven anti drone system Indrajaala was recently launched and developed by Green Robotics. Green Robotics ಅವರು ಇದನ್ನು ತಯಾರಿಸಿದ್ದಾರೆ. Next, India's largest robotic manufacturing unit. ಭಾರತದ ಅತಿದೊಡ್ಡ ರೋಬೋಟ್ಗಳನ್ನು ಉತ್ಪಾದನೆ ಮಾಡುವಂಥ ಘಟಕವನ್ನು Botverse was inaugurated in Greater Noida. Boat ವರ್ಸೆ ಅನ್ನೋ ಹೆಸರಿನಿಂದ ಎಲ್ಲಪ್ಪ ಅಂದರೆ ಉತ್ತರ ಪ್ರದೇಶದ ನೋಯ್ಡಾದಲ್ಲಿ ಪ್ರಾರಂಭಿಸಲಾಯಿತು. Next, the USA launched the X-37B robot space plane. ಅಮೇರಿಕಾದವರು ಏನು ಮಾಡಿದ್ದಾರೆ ಅಂದರೆ ಸ್ಪೇಸ್ ಪ್ಲೇನನ್ನು X-37B ಅಂತ ಲಾಂಚ್ ಮಾಡಿದ್ದಾರೆ. ಆಮೇಲೆ ಚೈನಾದವರು the ಏನಪ್ಪ ಅಂದರೆ ಸೆನ್ಲಾಂಗ್ ರೋಬೋಟ್ ಸ್ಪೇಸ್ ಪ್ಲೇನ್ ಅಂತ ಲಾಂಚ್ ಮಾಡಿದ್ದಾರೆ. ಇವೆರಡು ಸುದ್ದಿಯಲ್ಲಿರುವಂಥ ವಿಷಯಗಳು. USA X-37B, China the Shenlong robot space plane ಅಂತ ಹೆಸರಿನಿಂದ ಲಾಂಚ್ ಮಾಡಿದ್ದಾರೆ. ಇವು ಸುದ್ದಿಯಲ್ಲಿರುವಂಥ ವಿಷಯಗಳು. ಹಾಗಾದ್ರೆ ಇಲ್ಲಿವರೆಗೂ ನಾವೇನು ಮಾಡಿದ್ವಿ ಅಂದರೆ, ಕೃತಕ ಬುದ್ಧಿಮತ್ತೆ ಮತ್ತು ರೋಬೋಟ್ಗಳ ಗೆ ಸಂಬಂಧಿಸಿದಂತೆ, ಆಮೇಲೆ ಕೃತಕ ಬುದ್ಧಿಮತ್ತೆಯನ್ನು ಹೊಂದಿದಂತಹ ಕೆಲವು ಕ್ಷೇತ್ರಗಳ ಬಗ್ಗೆ ಅಭ್ಯಾಸ ಮಾಡಿದ್ವಿ. ಏನು ಇದರಲ್ಲಿ ಯಾವುದಾದ್ರು ಒಂದು ಕ್ವಶನ್ ಬರುವಂಥ ಸಾಧ್ಯತೆ ಇದೆ ಅಂತ ನಿಮ್ಮ ಜೊತೆ ಡಿಸ್ಕಸ್ ಮಾಡಿದೆ. Thank you, thank you so much.